ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಯದತ್ ಹೆಗಡೆ. ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ತಮ್ಮ ಮುಂದೆ ಬಂದಿದ್ದೇನೆ. ಅದಕ್ಕೂ ಮೊದಲು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗದೇ ಇರುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಮತ್ತು ಈ ವಿಡಿಯೋದಲ್ಲಿ ಇರುವಂತಹ ಮಾಹಿತಿ ಬಹಳ ಉಪಯುಕ್ತವಾದಂತಹ ಮಾಹಿತಿ ಆಗಿರುತ್ತದೆ. ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ವಿಷಯ ಏನಂದ್ರೆ, ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಉಪ್ಪೋಣಿ ಎಂಬಂತಹ ಸ್ಥಳದಲ್ಲಿ ಒಂದು ನಿರಂತರವಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಒಂದು ದೋಣಿ ಕಮ್ ಬೋಟ್ ಈ ಒಂದು ವ್ಯವಸ್ಥೆ ನಿರಂತರವಾಗಿ ಇರುತ್ತದೆ. ಇದು ಏನಂದ್ರೆ, ಸುಮಾರು ದಿನಾಲು 70-80 ಶಾಲಾ ಮಕ್ಕಳಿಗೆ ಅನುಕೂಲವಾಗುವಂತೆ ಮತ್ತು ಇತರ ಒಂದು 50 ಬೈಕ್ಗಳಿಗೆ ಅನುಕೂಲವಾಗ ಆಗುವಂತೆ ಮತ್ತು ಇಲ್ಲಿಯ ಕೆಲವು ಲೋಕಲ್ ಜನರಿಗೆ ಅನುಕೂಲವಾಗಿರುವಂತೆ ಈ ವ್ಯವಸ್ಥೆ ಇರುತ್ತದೆ. ವಿಷಯ ಏನಂದ್ರೆ, ನಿನ್ನೆಯ ದಿನ ನಾನು ಮಾಗೋಡು ಎಂಬಂತಹ ನದಿ ಪಾತ್ರದ ಆ ಕಡೆ ಇರುವಂತಹ ಒಂದು ಜಾಗಕ್ಕೆ ಹೋಗುವಂತಹ ಪರಿಸ್ಥಿತಿ ಬಂದೊದಗಿತು. ಇದರಿಂದ 1 ಕಿಲೋಮೀಟರ್ ಮುಂದೆ ತೂಗು ಸೇತುವೆ ವ್ಯವಸ್ಥೆ ಇದ್ದರೂ ಕೂಡ ಅದು ರಿಪೇರಿಯಲ್ಲಿ ಇದ್ದದ್ರಿಂದ ನಿನ್ನೆ ದಿನ ಇದರ ಮೇಲೆ ಸಂಚಾರ ಮಾಡುವಂತಹ ಯೋಗ ನನ್ನ ಪಾಲಿಗೆ ಬಂದು ಒದಗಿತ್ತು. ಈ ಒಂದು ದೃಶ್ಯವನ್ನು ನೋಡಿ ನನಗೆ ತುಂಬಾ ಖುಷಿ ಆಯಿತು. ತಮಗೆಲ್ಲರಿಗೂ ಈ ಒಂದು ದೃಶ್ಯವನ್ನ ತೋರಿಸುವಂತ ಒಂದು ಉದ್ದೇಶವನ್ನ, ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ವಿಡಿಯೋವನ್ನ ಮಾಡಿದ್ದೇನೆ. ಇವರು ಕೇವಲ ಹೊಳೆಯಿಂದ ಈ ಕಡೆಯಿಂದ ಆ ಕಡೆ ಹೋಗಲಿಕ್ಕೆ 10 ರೂಪಾಯಿಯನ್ನ ತೆಗೆದುಕೊಳ್ಳುತ್ತಾರೆ. ಬೈಕಿಗೂ ಸಹಿತ 10 ರೂಪಾಯಿಯನ್ನ ತೆಗೆದುಕೊಳ್ಳುತ್ತಾರೆ. ಆ ಕಡೆಯಿಂದ ಈ ಕಡೆ ಬರುವವರಿಗೂ 10 ರೂಪಾಯಿಯನ್ನ ತೆಗೆದುಕೊಳ್ಳುತ್ತಾರೆ. ಆದರೆ ವಿಷಯ ಏನಂದ್ರೆ, ನಮ್ಮ ಹೊನ್ನಾವರ ತಾಲೂಕಿನ ಕೆಲವು ನದಿ ಪಾತ್ರದ ಪ್ರದೇಶಗಳು ಈಗ ಟೂರಿಸ್ಟ್ ಪ್ಲೇಸ್ಗಳಾಗಿ ಬದಲಾಗಿದೆ. ಕೆಲವು ಕಡೆಗಳಲ್ಲಿ ಬೋಟಿಂಗ್ ಎಂಬಂತಹ ಒಂದು ದಂಧೆ ವ್ಯಾಪಕವಾಗಿ ವ್ಯಾಪಿಸಿಕೊಂಡಿದೆ. ಬಹುತೇಕವಾಗಿ ಆ ಬೋಟಿಂಗ್ ನಡೆಸುವವರು ಅದಕ್ಕೆ ತಕ್ಕಂತೆ ಡೆಕೋರೇಷನ್ಗಳನ್ನ ಮಾಡಿ ಜನರಿಗೆ ತುಂಬಾ ವೆಚ್ಚವನ್ನ ತೆಗೆದುಕೊಳ್ಳುತ್ತಿದ್ದಾರೆ. ಆದರೆ ಈ ಒಂದು ಜನರು ಕೇವಲ 10 ರೂಪಾಯಿನಲ್ಲಿ ಜನರನ್ನ ಈ ಕಡೆಯಿಂದ ಆ ಕಡೆಗೆ, ಬೈಕ್ಗಳನ್ನ ಈ ಕಡೆಯಿಂದ ಆ ಕಡೆಗೆ ಸಾಗಿಸುವಂತಹ ಕೆಲಸವನ್ನ ಮಾಡುತ್ತಿದ್ದಾರೆ. ಮತ್ತು ಈ ಒಂದು ಸುಂದರ ದೃಶ್ಯವನ್ನ ನೋಡಲಿಕ್ಕೆ ಮನಸ್ಸಿಗೆ ಬಹಳ ಖುಷಿಯಾಗುತ್ತದೆ. ನೀವು ಕೇವಲ ಭಾವಿಸಬೇಡಿ, ಇಲ್ಲಿ ಒಂದು ಬಾರಿ ಭೇಟಿ ಕೊಟ್ಟು ನೋಡಿ, ಮನಸ್ಸಿಗೆ ಬಹಳ ಖುಷಿಯಾಗುತ್ತದೆ. ಇದು ಹೊನ್ನಾವರದಿಂದ ಕೇವಲ 20 ಕಿಲೋಮೀಟರ್ ಅಲ್ಲಿ ಉಪ್ಪೋಣಿ ಎಂಬಂತ ಊರು ಸಿಗುತ್ತದೆ. ಅಲ್ಲಿಂದ ಈ ಒಂದು ನದಿ ಬಹಳ ಹತ್ತಿರದಲ್ಲಿ ಉಂಟು. ಯಾರನ್ನು ಕೇಳಿದರೂ ಬೇಕಾದರೂ ಇದರ ಮಾಹಿತಿಯನ್ನು ನೀಡುತ್ತಾರೆ. ಒಮ್ಮೆ ಭೇಟಿ ಕೊಟ್ಟು ನೋಡಿ.
ಕಡಿಮೆ ಖರ್ಚಿನಲ್ಲಿ ಮನಸ್ಸಿಗೆ ಖುಷಿ ಕೊಡುವಂತಹ ಒಂದು ನೋಟ ಇಲ್ಲಿ ಸಿಗುವಂತ ಸಾಧ್ಯತೆ ಜಾಸ್ತಿ. ಮತ್ತು ಕಡಿಮೆ ಬಜೆಟ್ ಉಳ್ಳವರು ಒಮ್ಮೆ ಭೇಟಿ ಕೊಟ್ಟು ಇಲ್ಲಿ ಮನಸ್ಸಿಗೆ ಖುಷಿಯನ್ನ ಪಡೆದುಕೊಂಡು ಹೋಗಬಹುದು. ಸುಂದರವಾದಂತಹ ಮನಮೋಹಕ ದೃಶ್ಯ ಇಲ್ಲಿ ನೋಡ ಸಿಗುತ್ತದೆ. ಹಾಗಾಗಿ ತಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿಕೊಂಡಿದ್ದೇನೆ. ಇಂಥದೇ ಮತ್ತೊಂದು ಉತ್ತಮ ವಿಡಿಯೋದೊಂದಿಗೆ ತಮ್ಮ ಮುಂದೆ ಮತ್ತೊಮ್ಮೆ ಭೇಟಿ ಆಗ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭ ದಿನ, ಧನ್ಯವಾದ. ಮತ್ತೊಮ್ಮೆ ತಮ್ಮ ಮುಂದಿಗೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು. ವೀಕ್ಷಕರೇ, ಆದಷ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಸಾಧ್ಯವಾದಷ್ಟು ಶೇರ್ ಮಾಡಿ ಅಂತ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಿದ್ದೇನೆ.